ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ H S R P number ಪ್ಲೇಟ್ನ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನೀವು ಇನ್ನೂ H S R P number ಪ್ಲೇಟ್ನ ಹಾಕಿಸಿಲ್ವಾ? ಹಾಗಿದ್ರೂ ನೀವು ಈ ಒಂದು ಎರಡು ಎರಡು ಕೆಲಸವನ್ನು ಮಾಡಿದ್ರೆ ಫೈನಿಂದ ತಪ್ಪಿಸ್ಕೊಳ್ಬಹುದು. ಎಸ್, ಎರಡು ಆ- ಯಾವ ಆ ಎರಡು ಕೆಲಸಗಳು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ ಫಸ್ಟ್ ಟೈಮ್ ಮಾಡ್ತಾರೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ಹಾಗೆ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಈಗಾಗಲೇ ನಾಳೆ ಒಂದಿನ ಆದರೆ ಈ ಒಂದು ಕೊನೆಯ ದಿನ ದಿನಾಂಕ ಏನಿದೆ ಮುಕ್ತಾಯ ಆಗುತ್ತೆ. ಸೊ ಇದರಲ್ಲಿ ನೀವು ಏನಪ್ಪಾ ಅಂತಂದ್ರೆ, ಈಗ ಮುಕ್ತಾಯ ಆದಮೇಲೆ ನಾವು ಬೈಕನ್ನು ಹೊರಗಡೆ ತೊಗೊಂಡು ಹೋದ್ರೆ ಆ, ನಮಗೆ ಫೈನ್ ಬೀಳುತ್ತಾ ಅಂತ ನೀವು ಕೇಳೋದಾದ್ರೆ, ಯಾರೆಲ್ಲ ಈಗಾಗಲೇ ಬುಕ್ಕಿಂಗ್ನ ಮಾಡ್ಕೊಂಡಿದ್ರೆ ನಿಮ್ಮ ಬುಕ್ಕಿಂಗ್ ಏನಿದೆ ಅವಧಿಗಿಂತ ಒಂದು ಹತ್ತರಿಂದ ಹತ್ತರಿಂದ ಇಪ್ಪತ್ತು ದಿನಗಳ ಮುಂದೆ ಅಪಾಯಿಂಟ್ಮೆಂಟ್ ಸಿಕ್ಕಿರುತ್ತೆ. ಅವಾಗ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಹೊರಗಡೆ ಹೋಗ್ಬೇಕಾದಂತ ಸಮಯದಲ್ಲಿ ನೀವು ಒಂದು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತಿರಲ್ಲ, ಅಂದ್ರೆ ಬುಕ್ಕಿಂಗ್ ಮಾಡ್ಕೊಂಡಿರ್ತಿರಲ್ಲ, ಆ ಸಂದರ್ಭದಲ್ಲಿ ಒಂದು ರಿಸಿಪ್ಟ್ ನಿಮಗೆ ಸಿಕ್ಕಿರುತ್ತೆ. ಸೊ ಆ ರಿಸಿಪ್ಟ್ನ ನೀವು ನಿಮ್ಮ ಹತ್ರ ಆ, ಇಟ್ಕೋಬೇಕು. ಆ ರಿಸಿಪ್ಟ್ ನಿಮ್ಮ ನಿಮ್ಮ ಹತ್ರ ಇಟ್ಕೊಂಡು ಪೊಲೀಸರಿಗೆ ನೀವು ತೋರಿಸಿದ್ರೆ ಸಾಕು, ನಿಮಗೆ ಯಾವುದೇ ರೀತಿಯಾದ ಫೈನ್ ಬೀಳೋದಿಲ್ಲ. ಸೊ ಈ ಒಂದು ಎರಡು ಕೆಲಸನ ನೀವು ಮಾಡಲೇಬೇಕು. ಯಾವುದಂತಂದ್ರೆ, ಒಂದು ರಿಸಿಪ್ಟ್ ಅನ್ನ ನೀವು ಹತ್ರ ತೊಗೊಂಡೋಗ್ಬೇಕು. ಇನ್ನೊಂದೇನಪ್ಪಾ ಅಂತಂದ್ರೆ, ನೀವು ಬುಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಓಕೆ ಆಗಿಬಿಟ್ಟು ರಿಸಿಪ್ಟ್ ಜನರೇಟ್ ಆಗುವಂಥ ಟೈಮ್ದಲ್ಲಿ ಸರ್ವರ್ ಡೌನ್ ಅಂತ ಬಂದ್ಬಿಟ್ಟು ನಿಮಗೆ ರಿಸಿಪ್ಟ್ ಜನರೇಟ್ ಆಗಿರಲ್ಲ ಅಂತ ಅನ್ಕೊಳ್ಳಿ ಅನ್ಕೊಳ್ಳಿ ಅವಾಗ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬಂದಿರುತ್ತೆ, ಅಂತಂದ್ರೆ H S R P number plate ಯಶಸ್ವಿಯಾಗಿ ಬುಕಿಂಗ್ ಆಗಿದೆ ಅಂತ. ಸೊ ಆ ರೀತಿಯಾದಂಥ ಒಂದು ಮೆಸೇಜ್ ನೀವು ತೋರಿಸ್ಬೇಕಾಗುತ್ತೆ. ಇಲ್ಲಿ ಸೈಡ್ ಹಾಕ್ತೀನಿ, ಈ ರೀತಿಯಾದಂಥ ಮೆಸೇಜ್ ಅನ್ನ ನೀವು ತೋರಿಸ್ಬೇಕಾಗುತ್ತೆ. ಆ, ಅದನ್ನ ನೋಡಿಬಿಟ್ಟು ನಿಮಗೆ ಪೊಲೀಸರು ಬಿಡ್ತಾರೆ. ಇಲ್ಲ ಅಂತಂದ್ರೆ ಇಲ್ಲಿ ಸೈಡಲ್ಲಿ ಹಾಕ್ತೀನಿ, ಈ ರೀತಿ ಒಂದು ರಿಸಿಪ್ಟ್ ಏನಾಗಿರುತ್ತೆ ಬಂದಿರುತ್ತೆ. ಸೊ ಅದನ್ನ ನೀವು ಡೌನ್ ಮಾಡ್ಕೊಂಡು ನಿಮ್ಮ ಹತ್ರ ಇಟ್ಕೋಬೇಕಾಗುತ್ತೆ. ಈ ಎರಡನ್ನ ನೀವು ಕೆಲಸ ಮಾಡಿದ್ರೆ ಈ ದಂಡನ ನೀವು ಪಾರಾಗಬಹುದು. ಸೊ ಯಾರೆಲ್ಲ ಇನ್ನೂ ಬುಕಿಂಗ್ ಅನ್ನ ಮಾಡ್ಕೊಂಡಿಲ್ವೋ ನೀವು ಖಂಡಿತವಾಗಿ ದಂಡನ ಕಟ್ಟಬೇಕಾಗುತ್ತೆ. ಸೊ ಇದಕ್ಕೆ ಚಿಂತನೆ ನಡೆಸಿದ್ದಾರೆ ಅಂತ ಹೇಳ್ಬೋದು. ಏನಂತಂದ್ರೆ, ನಾಳೆ ಒಂದಿನ ಆದ್ರೆ ನಿಮಗೆ ಅದರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ ಅಂತಂದ್ರೆ, ಇನ್ನೂ ಮೂರು ತಿಂಗಳ ಕಾಲ ಮುಂದೆ ಹಾಕುವಂತ ಒಂದು ಚರ್ಚೆನ ಮಾಡ್ತಿದ್ದಾರೆ ಆ, ಸಚಿವ ಸಾರಿಗೆ ಸಚಿವರಾದಂತಹ ರಾಮಲಿಂಗ ರಾಮಲಿಂಗ ಸಾರಿ ರಾಮಲಿಂಗಾರೆಡ್ಡಿ ಅವರು. ಇದರ ಬಗ್ಗೆ ಮಾಹಿತಿನ ನಾನು ಈ ಹದಿನೇಳು ತಾರೀಕು ಆದ್ಮೇಲೆ ಹೇಳ್ತೇನೆ ಅಂತ ಹೇಳಿದ್ದಾರೆ. ಸೊ ಅವರು ಏನ್ ಹೇಳ್ತಾರೆ ಅಂತ ನೋಡ್ಬೇಕು. ಮೂರು ತಿಂಗಳ ಕಾಲ ಅವಕಾಶನ ಕೊಟ್ರೆ ಆ, ಎಲ್ಲರಿಗೂ ಒಂದು ಒಳ್ಳೆಯ ಆ, ಅವಕಾಶ ಸಿಗುತ್ತೆ ಅಂದರೆ ನಮ್ಮ ಪ್ಲೇಟ್ ನಿಮ್ಮ ನಂಬರ್ ಪ್ಲೇಟ್ ನೀವು ಬುಕ್ಕಿಂಗ್ನ ಮಾಡ್ಕೊಳ್ಳೋದಕ್ಕೆ. ಸೊ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಸೊ ಎಲ್ಲವನ್ನ ನೀವು ಬುಕ್ಕಿಂಗ್ನ ಮಾಡ್ಕೋಬಹುದು. ಈ ಒಂದು ಮೂರು ತಿಂಗಳ ಕಾಲಾವಕಾಶ ನೀವು ಕೊಟ್ಟರೆ ನೀವು ಬುಕ್ಕಿಂಗ್ನ ಮಾಡಿಕೊಂಡು ದಂಡದಿಂದ ಪಾರಾಗ್ಬೋದು. ಸೊ ಯಾರೆಲ್ಲ ಈಗಾಗಲೇ ಬುಕ್ಕಿಂಗ್ನ ಮಾಡ್ಕೊಂಡಿದ್ದೀರೋ, ಒಂದು ವೇಳೆ ಮುಂದೆ ಹಾಕಲಿಲ್ಲ ಅಂತಂದ್ರೆ ನಿಮ್ಮ ನಿಮ್ಮ ಹತ್ರ ಇರುವಂಥ ಒಂದು ರಿಸಿಪ್ಟ್ ನೀವು ತೋರಿಸಿ, ನಿಮ್ಮ ಒಂದು ಬುಕ್ಕಿಂಗ್ ಡೇಟ್ ಯಾವಾಗಿರುತ್ತೋ ಆ ಡೇಟ್ ತನಕ ನೀವು ಅದನ್ನ ಪೊಲೀಸರಿಗೆ ತೋರಿಸಿ ಅದರಿಂದ ನೀವು ಫೈನಿಂದ ನೀವು ಪಾ- ಪಾರಾಗ್ಬೋದು. ಯಾರಿಗೆ ಇನ್ನೂ ರಿಸಿಪ್ಟ್ ಜನರೇಟ್ ಆಗದೆ ಒಂದು ಎರಡು ಬಂದಿರುತ್ತೋ ಅವರಿಗೆ ಒಂದು ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ ನೀವು ತೋರಿಸಿ ಅದರಿಂದ ನೀವು ಪಾರಾಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್, ಈ ಒಂದು ಕೆಲಸವನ್ನ ಮಾಡಿ ನೀವು ಈ ಫೈನ್ನಿಂದ ತಪ್ಪಿಸಿಕೊಳ್ಳಬಹುದು. ಸೊ ಯಾರೆಲ್ಲ ಇನ್ನೂ ನಂಬರ್ ಪ್ಲೇಟ್ನ ಬುಕ್ಕಿಂಗ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಬುಕ್ಕಿಂಗ್ನ ಮಾಡ್ಕೊಳ್ಳಿ ಆದಷ್ಟು ಬೇಗ.
H S R P number ಪ್ಲೇಟ್ನ ಹಾಕೊಂಡು ನೀವು ಈ ದಂಡದಿಂದ ಪಾರಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗೆಲ್ಲ ಯಾರೆಲ್ಲ ಬುಕ್ಕಿಂಗ್ನ ಮಾಡಿದಿರೋ ನಿಮ್ಮ ನಂಬರ್ ಇನ್ನೊಂದು ಸ್ವಲ್ಪ ಮುಂದೆ ಇರ್ಬೋದು, ಹದಿನೈದು ಇಪ್ಪತ್ತು ದಿನಗಳ ಕಾಲ ಮುಂದೆ ಇರುತ್ತೆ ಅದು ಅಪಾಯಿಂಟ್ಮೆಂಟು. ಆ ಒಂದು ಸಂದರ್ಭ ತನಕ ನೀವು ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಹತ್ರ ಇರುವಂಥ ರೆಸಿಪ್ಟನ್ನು ನೀವು ಇಟ್ಕೋಬೇಕಾಗುತ್ತೆ ಜೋಪಾನವಾಗಿ. ಈ ಒಂದು ಎರಡು ಕೆಲಸವನ್ನು ಮಾಡಿದರೆ ಸಾಕು, ನೀವು ದಂಡದಿಂದ ಪಾರಾಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಎಸ್, ಇದು ವಿಡಿಯೋದ ಒಂದು ಮಾಹಿತಿ ನಿಮಗೆ ಸಿಗ್ತಂತ ಅನ್ಕೋತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಆ ತಿಂಗಳರಿಗೂ ನಮಸ್ಕಾರ.